ಜಿಲ್ಲಾ ಶಾಲಾ ಆಟೋ ಮತ್ತು ವ್ಯಾನ್ ಚಾಲಕರ ಜಿಲ್ಲಾಧ್ಯಕ್ಷರಾದ ಮಂಜುನಾಥನವರು ನಾವು. ಇವತ್ತು ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು. ರಾಣೆಬೆನ್ನೂರು ತಾಲೂಕಿನಲ್ಲಿ ಶ್ರೀ ದುರ್ಗಾದೇವಿ ಶಾಲಾ ಆಟೋ ಮತ್ತು ವ್ಯಾನ್ ಚಾಲಕರ ಸಂಘ ಅಂತ ಒಂದು ಸಂಘವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಸಂಘದ ಉದ್ಘಾಟನೆ ಮಾಡಲಿಕ್ಕೆ ಕಾರಣ ಏನಂದರೆ, ನಾವೆಲ್ಲ ಅಣ್ಣ ತಮ್ಮಂದಿರು ಥರ ಒಂದು ಫ್ಯಾಮಿಲಿಯಲ್ಲಿ ಯಾವುದೇ ರೀತಿ ತೊಂದರೆಗಳಾದರೂ ನಾವೆಲ್ಲ ಜೊತೆಲಿ ನಿಲ್ಬೇಕನ್ನೋ ಉದ್ದೇಶದಿಂದ ಸಂಘಟನೆ ನಾವುಗಳು ಚಾಲಕರು ಮಾಡ್ಕೊಳೋದು. ಇದರಿಂದ ಯಾವುದೇ ನಾವು ಉದ್ದೇಶ ದುರುದ್ದೇಶ ಅಧಿಕಾರಿಗಳಿಗೆ ವಿರೋಧ ಮಾಡೋದಾಗಿರ್ಬೋದು ಅಥವಾ ರಾಜಕೀಯಗಳ ಹತ್ರ ಹೋಗಿ ನಮ್ಮದು ಏನೇ ಬೆನಿಫಿಟ್ ತಗೊಳೋದು ಉದ್ದೇಶ ಇಟ್ಕೊಂಡು ನಾವು ಯಾವತ್ತೂ ಸಂಘಟನೆಗಳು ನಾವು ಚಾಲಕರು ಮಾಡ್ಕೊಳೋದಿಲ್ಲ. ಶಿಸ್ತುಬದ್ಧವಾಗಿ ಒಂದು ನಾವು ಚಾಲಕರು ಒಂದು ಯೋಧರ ಥರ ನಾವು ಇರ್ಬೇಕನ್ನೋ ಉದ್ದೇಶದಿಂದ ನಾವು ಸಂಘಟನೆಗಳು ಮಾಡ್ಕೊಂಡಿರೋದು. ಹಾಗಾಗಿ ಇವತ್ತು ಹೊಸದಾಗಿ ಇವತ್ತು ಉದ್ಘಾಟನೆ ಆಗ್ತಾಯಿರುವಂಥ ನಮ್ಮ ದುರ್ಗಾದೇವಿ ಶಾಲಾ ಆಟೋ ಮತ್ತು ವ್ಯಾನ್ ಚಾಲಕರ ಸಂಘದ ಎಲ್ಲ ಸದಸ್ಯರಿಗೂ ಒಳ್ಳೆಯದಾಗಲಿ. ಹಾಗೆ ನಾನು ಹೇಳೋದು ಒಂದೇ, ಯಾವುದೇ ಕಾರಣಕ್ಕೂ ಸಂಘದಿಂದ ಏನು ಬೆನಿಫಿಟ್ ಇದೆ ಅಂತ ಯಾರೂ ನಿರೀಕ್ಷೆ ಪಡಬೇಡ್ರಿ. ಸಂಘಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ನಿರೀಕ್ಷೆ ಇರಲಿ. ಆಮೇಲೆ ಸಂಘ ಮಾಡ್ಕೊಂಡಿದ್ದೀವಿ ಅಂತ ಅಂದಾಗ ನಾವು ಅಧಿಕಾರಿಗಳ ವಿರುದ್ಧ ಹೋರಾಡೋದಾಗಲಿ, ಅಧಿಕಾರಿಗಳ ವಿರುದ್ಧ ಮಾತಾಡೋದಾಗಲಿ ಯಾವುದೇ ಬೇಡ. ಶಿಸ್ತುಬದ್ಧಾಗಿ ಯೂನಿಫಾರ್ಮ್ ಹಾಕ್ಕೊಂಡು ನಾವೊಬ್ಬ ಯೋಧರು, ಯೋಧರು ಗಡಿ ಕಾಯ್ತಾರೆ, ನಾವು ನಮ್ಮ ನಮ್ಮ ತಾಲೂಕು ಜಿಲ್ಲೆಗಳನ್ನು ನಾವು ಕಾಯ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಸಂಘಟನೆ ಮಾಡ್ಕೋಬೇಕು. ಹಾಗೆ ಈ ಸಂಘದಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಯಾವ ರೀತಿ ಇರಬೇಕು ಶಿಸ್ತಾಗಿ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಬಂದು ನಾನು ನಿಂತ್ಕೊಂಡು ಇದು ಮಾಡ್ತೀನಿ. ಜೈ ಕನ್ನಡಂ ಗೆಲ್ಗೆ.
ಏನು ಈ ರಾಣೆಬೆನ್ನೂರು ತಾಲೂಕಿನ ಕೋಡಿಯಾಲ, ಕವಲೆತ್ತು, ನಲ್ವಾಲ ಗ್ರಾಮದ ಎಲ್ಲ ಆಟೋ ಚಾಲಕರು ಏನು ದುರ್ಗಾದೇವಿ ಆಟೋ ಮತ್ತು ಶಾಲಾ ಆಟೋ ಚಾಲಕರ ಸಂಘವನ್ನು ನಿರ್ಮಾಣ ಮಾಡಿಕೊಂಡು ಬಂದಿದ್ದಾರೆ. ಇದು ಒಳ್ಳೆಯ ಕಾರ್ಯಕ್ರಮ. ಏನು ತಮ್ಮ ಆಟೋಗಳ ಸಮಸ್ಯೆಗಳಿಗೆ ಸ್ಪಂದನೆ ಬೇಕಂದ್ರೆ ಒಂದು ಸಂಘ ಬೇಕು. ಆ ಸಂಘವನ್ನು ಕಟ್ಟಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ದುಡಿಮೆ ಮಾಡಿ ಈ ಜೀವನ ನಡೆಸಿದರೆ ಭಾಳ ಸಂತೋಷ ಆಗತ್ತೆ. ಅದೇ ರೀತಿ ಏನೇ ಕಾನೂನಿನ ತೊಡಕುಗಳು ಬಂದಾಗ ಸಂಘ ಇತ್ತಂದರೆ ಎಲ್ಲ ಅಧಿಕಾರಿಗಳು ಸಂಘದ ಬಗ್ಗೆ ಒಂದು ಗೌರವ ಕೊಟ್ಟು ಎಲ್ಲ ಕಾರ್ಯಕ್ರಮವನ್ನು ನಡೆಸ್ತಾರೆ. ಏನಾದರೂ ಸಮಸ್ಯೆಗಳು ಆಟೋದವರು ಸಮಸ್ಯೆ ಮಾಡಿದ್ರೆ ಆ ಸಂಘದ ಅಧ್ಯಕ್ಷರಿಗೆ ತಿಳಿಸಿ, ನೀವು ಇಂಥ ಸಮಸ್ಯೆ ಮಾಡ್ತಾರೆ, ಇದನ್ನು ಸರಿಪಡಿಸ್ರಿ ನೀವು ಅಂತಂದೇಳಿ ಅವರಿಗೆ ಬುದ್ಧಿ ಮಾತು ಹೇಳಿ ಸಂಘನ ಕಟ್ಟಿದ್ದು ಚಲೋ ಆಗತ್ತೆ. ಮುಂದಿನ ದಿನಮಾನಗಳಲ್ಲಿ ಈ ಸಂಘ ಉತ್ತರೋತ್ತರವಾಗಿ ಬೆಳೆದು ಎಲ್ಲ ಏನು ಈ ಭಾಗದ ಎಲ್ಲ ಜ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ತಮ್ಮ ಸೇವೆಯನ್ನು ಕೊಡ್ತಾ ಈ ಜನರ ಮನಸ್ಸನ್ನು ಗೆಲ್ಲಬೇಕಂತ ತಮ್ಮಲ್ಲಿ ಆಟೋ ಚಾಲಕರಲ್ಲಿ ಕೇಳಿಕೊಂಡಾಗ ಅವರೆಲ್ಲರೂ ಒಪ್ಪಿಕೊಂಡು ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದೇಳಿ ಹೇಳಿದಾರೆ. ಅದೇ ರೀತಿ ಎಲ್ಲರಿಗೆ ಒಳ್ಳೆಯದೇ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ನನ್ನ ಹೆಸರು ಸಿದ್ಲಿಂಗ ಸ್ವಾಮಿ ಅಂತೇಳಿ, ಹರಿಹರ ನಗರ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ಗೌರವಾಧ್ಯಕ್ಷ. ಇವತ್ತಿನ ದಿವಸ ರಾಣೆಬೆನ್ನೂರು ತಾಲೂಕು ಕೋಡಿಯಾಲ ಹೊಸಪೇಟೆ ಕುಮಾರಪಟ್ಟಣಂ ಈ ಒಂದು ಭಾಗದಲ್ಲಿ ಶ್ರೀ ದುರ್ಗಾದೇವಿ ಶಾಲಾ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಸಂಘದ ಒಂದು ಉದ್ಘಾಟನೆಯನ್ನು ಇವತ್ತು ಸ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ನಿಜವಾಗಲೂ ಸಂತೋಷ ಆಗ್ತಾಯಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಕ್ಕಳ ಸೇವೆ ನಿಜವಾಗ್ಲೂ ಭಾಳ ಒಂದು ಪುಣ್ಯದಂಥ ಸೇವೆ. ಅಂಥ ಸೇವೆಯನ್ನು ಸರಿಯಾದ ರೀತಿ ಮಾಡಲಿ. ಶಾಲೆಗಳಿಗೆ ಮಕ್ಕಳನ್ನು ಮಿತಿಯಾಗಿ ಹಾಕ್ಕೊಂಡೋಗಿ ಅವರನ್ನು ಕರ್ಕೊಂಡೋಗಿ ಕರ್ಕೊಂಡು ಬರೋಂಥ ಜವಾಬ್ದಾರಿ ನಮಗಿರುತ್ತೆ. ನಾವು ಸಹ ಒಂದು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಚಾಲಕರು. ಆದ ಕಾರಣ ನಾನೆಲ್ಲ ಚಾಲಕರಿಗೆ ಹೇಳಲಿಕ್ಕೆ ಇಷ್ಟಪಡೋದೇನಂತಂದರೆ, ನೀವು ಸಂಘ ಸಂಘಟಿತರಾಗ್ರಿ, ನಿಮ್ಮ ಒಂದು ಮುಂದಿನ ಜೀವನವನ್ನು ಸರಿಯಾದ ರೀತಿ ಮಾಡ್ಕೊಂಡು ಹೋಗಲಿಕ್ಕೆ ಅನುಕೂಲ ಮಾಡ್ಕೊಳ್ರಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಾರೆ. ಅದೇ ರೀತಿ ಯಾವುದೇ ಸನ್ ಸಂದರ್ಭದಲ್ಲಿ ಕಷ್ಟ ಸುಖ ಯಾವುದೇ ಒಂದು ಸಮಸ್ಯೆ ಬಂದಾಗ ಎಲ್ಲರೂ ಕೂಡಿ ಸ್ಪಂದಿಸಿ ಯಾರಿಗೆ ಕಷ್ಟ ಇರುತ್ತೋ ಅಂಥ ಚಾಲಕರಿಗೆ ನೀವು ಸರಿಯಾದ ರೀತಿ ಒಂದು ಪರಿಹಾರ ಹುಡುಕೊಡ್ರಿ, ಒಳ್ಳೆಯ ನ್ಯಾಯವನ್ನು ದೊರಕಿಸ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಘಟನೆಯಲ್ಲಿ ಇರೋಂಥ ಎಲ್ಲ ಪದಾಧಿಕಾರಿಗಳಿಗೂ ಸಹ ಯಶಸ್ವಿಯಾಗಿ ಈ ಒಂದು ಸಂಘಟನೆ ಮುನ್ನಡೀಲಿ. ಮುಂದಿನ ದಿನಗಳಲ್ಲಿ ಹಾವೇರಿ ಜಿಲ್ಲೆ ಹಾಗೂ ದಾವಣಗೆರೆ ಜಿಲ್ಲೆಗೆ ಒಂದು ಒಂದು ಒಳ್ಳೆಯ ಹೆಸರು ತರೋಂಥ ಪ್ರಯತ್ನ ನೀವು ತಾವುಗಳು ಮಾಡ್ತೀರಿ ಅಂತ ನಮ್ಮ ನಂಬಿಕೆ ಇದೆ. ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್ ಇದ್ದಾರೆ, ಬನ್ನಿ ವೀಕ್ಷಕರೇ ಮಾತಾಡೋಣ. ಸರ್ ನಮಸ್ತೆ ಸರ್.
ಸಾಕು.
ನಮಸ್ತೆ.
ಸರ್, ಈ ಫಂಕ್ಷನ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಫಂಕ್ಷನ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೇನೆ ಅಂದ್ರೆ, ಮತ್ತು ನಮ್ಮ ಆಟೋ ಚಾಲಕರು ಹಾಗೂ ಮಾಲೀಕರು ಎಲ್ಲರಿಗೂ ಬದ್ಧವಾಗಿ ನಾವು ಇರ್ತೇವೆ, ತಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರ್ತೇವೆ. ತಾವು ಎಲ್ಲರೂ ಶಿಸ್ತು ಬದ್ದಿನಿಂದ ಆಟೋ ಓಡಿಸ್ರಿ, ವ್ಯಾನ್ ಓಡಿಸ್ರಿ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಟ್ಕೊಳ್ರಿ, ಡಿ ಎಲ್ ಕರೆಕ್ಟ್ ಇಟ್ಕೊಳ್ರಿ. ತಾವೆಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋದಾಗೆ ನಿಮ್ಮಿಂದ ನಾವು ಬದ್ಧವಾಗಿರ್ತೇವೆ.
ಓಕೆ ಸರ್, ಧನ್ಯವಾದ. ಆಟೋ ಸ- ಚಾಲಕರು ಅಧ್ಯಕ್ಷರು ಇದ್ದಾರೆ ಮೋಹನ್ ಗೌಡರು, ಬನ್ನಿ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನೀವು ಏನು ಪ್ರೋಗ್ರಾಮ್ ಮಾಡೋಕ್ಕೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಆಟೋ ಚಾಲಕರು ಶಿಸ್ತುಬದ್ಧವಾಗಿ ಆಟೋಗಳನ್ನಾಗಲಿ ಕಾರ್ಗಳನ್ನಾಗಲಿ ಮಕ್ಕಳು ಕರ್ಕೊಂಡು ಹೋಗೋರು ಕ್ಲೀನಾಗಿ ವಾಶ್ ಮಾಡ್ಕೊಂಡು ದಿವಸ ಎಲ್ಲ ಗಾಡಿ ಚ ಎಲ್ಲ ಚೆಕ್ ಮಾಡಿಕೊಂಡು ಯೂನಿಫಾರಮ್ ಹಾಕ್ಕೊಂಡು ನೀಟಾಗಿ ಹದಿನೈದು ಜನ ವ್ಯಾನಲ್ಲಿ ಆಟೋ ಮಕ್ಕಳು, ಹತ್ತು ಜನ ಎಂಟರಿಂದ ಹತ್ತು ಜನ ಆಟೋದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು. ಈಗ ಏನಾಗಿದೆ, ಇವತ್ತು ಜನಸಂಖ್ಯೆ ಜಾಸ್ತಿ ಇದೆ. ಎಲ್ಲರೂ ಜೀವನ ಈಗ ಒಟ್ಟು ಕುಟುಂಬ ಜೀವನ ಮೊದಲಿತ್ತು, ಈಗ ಒಟ್ಟು ಕುಟುಂಬ ಜೀವನವಿಲ್ಲ. ಈಗೇಂದ್ರು ಸಿಂಗ್ ಸಿಂಗಲ್ ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ ಮಕ್ಕಳು, ಗಂಡ ಹೆಂಡತಿ ಮಕ್ಕಳು. ಈಗ ಮ ಮನೆಗೆ ಯಜಮಾನ ದುಡಿಯೋಕೆ ಹೋಗ್ಬೇಕು, ಮನ್ಯಾಗ ತಾಯಿ ಅಂತ ಕೆಲಸ ಮಾಡ್ತಿರ್ತಾರೆ. ಮಕ್ಕಳು ಒಂದು ಎರಡು ಇರ್ತವೆ. ಮಕ್ಕಳನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ಇದೆಯಲ್ಲ, ಭಾಳ ದೊಡ್ಡದಿರುತ್ತೆ. ಅವನ್ನ ಶಿಸ್ತುಬದ್ಧವಾಗಿ ಕರ್ಕೊಂಡೋಗಿ ಶಿಸ್ತುಬದ್ಧ ಕರ್ಕೊಂಬರ್ಬೇಕು. ಹಾಗಂತ ಹೇಳ್ತಾ ನಾವು ಕರ್ಕ ಕರ್ಕೊಂಡೋಗಿ ಸೇವೆ ಕೊಡಲಿ ಅಂತೇಳಿ ಈಗ ಏನು ಈ ಕುಮಾರಪಟ್ನಮ್ಮು ಹಾವೇ ಕೌಲತ್ ಭಾಗದಲ್ಲಿ ಏನು ಈ ಶ್ರೀ ದುರ್ಗಾ ಶಾಲಾ ಆಟೋ ಮತ್ತು ವ್ಯಾನ್ ಚಾಲಕರ ಸಂಘ ಹೊಸದಾಗಿ ಉದ್ಘಾಟನೆ ಆಗಿದೆ. ದಯವಿಟ್ಟು ಚಾಲ ಅದ್ರ ಚಾಲಕರು ಮತ್ತು ಮಾಲೀಕರು ಹಾಗೂ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಒಟ್ಟಾಗಿ ಒಟ್ಟು ಕುಟುಂಬದಂತೆ ಜೀವನ ನಡೆಸಬೇಕು. ಹಾಗೆ ಎಲ್ಲರೂ ಒಬ್ರಿಗೊಬ್ರು ಕಷ್ಟಕ್ಕಾಗಬೇಕು, ಶಿಸ್ತುಬದ್ಧವಾಗಿ ಕರ್ಕೊಂಡು ಹೋಗಲಿ ಅಂತ ಹೇಳ್ತಾ ನಮ್ಮ ಅನುಭವ ಏನೇ ಇದ್ದರೂ ಕೂಡ ನಾವು ಸಂಘಟನೆಗೆ ಸದಾ ಸಹಕಾರ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದ್ದಾರೆ ಕುಮಾರಪಟ್ನಂ ಎಂದು ಕಾರ್ಯದರ್ಶಿ ಅಂತ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಇದು ಪ್ರೋಗ್ರಾಮ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮಗೆ ಭಾಳ ಸಂತೋಷ ಆಗಿದೆ. ನಮ್ಮ ಎಲ್ಲ ಲೋಕಲ್ನವರೆಲ್ಲ ಸೇರ್ಕೊಂಡು ಈ ಸಂಘಟನೆ ಮಾಡಿರೋದಕ್ಕೋಸ್ಕರ ನಾವು ಅವ್ರನ್ನ ಎಲ್ಲ ಉನ್ನತ ಸ್ಥಾನಕ್ಕೆ ಬೆಳೆಸಬೇಕೆಂದು ನಾವು ಈ ಟೈಮ್ನಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮಗೆ ಎಲ್ಲ ನೀವು ಎಲ್ಲ ಸಹಕಾರ ಕೊಟ್ಟಿರೋದ್ರಿಂದ ನಮಗೆ ಭಾಳ ಸಂತೋಷವಾಗಿದೆ. ಇಲ್ಲಿಗೆ ನಮ್ಮ ಮಾತು.
ಓಕೆ.
ಪೂಜಾರ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವತ್ತಿನ ದಿವಸ ದುರ್ಗಾದೇವಿ ಆಟೋ ಚಾಲಕರ ಸಂಘದ ಉದ್ಘಾಟನೆಗೆ ನಮಗೆ ಆಹ್ವಾನಿಸಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಆಟೋ ಚಾಲಕರು ಸಂಘಟನೆಯಿಂದಾಗಿ ತಮ್ಮ ಸೇವೆಯನ್ನು ಮಾಡಬೇಕು. ನೀವೊಂಥರ ಯೋಧರು ಹೆಂಗೆ ಗಡಿ ಕಾಯ್ತಾರೋ, ನಮ್ಮ ಊರನ್ನು, ತಾಲೂಕನ್ನು, ಜಿಲ್ಲೆಯನ್ನು ಕಾಯೋರು ಆಟೋ ಚಾಲಕರು. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಸಾರ್ವಜನಿಕ ಸೇವೆಯನ್ನು ನೀವು ಮಾಡ್ತೀರಿ. ಈ ಸೇವೆ ಸದಾ ಇರಲಿ. ನಿಮ್ಮ ಸಂಘಟನೆ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜಾಸ್ತಿ ಜನ ಸಂಘಟನೆಯೊಳಗೆ ಸೇರಲಿ. ನಿಮ್ಮ ಸಂಘಟನೆ ಒಂದು ದೊಡ್ಡ ಸಂಘಟನೆ ಆಗಲಿ. ಈ ಸಂಘಟನೆಗೆ ಯಾವಾಗೂ ನಾವು ಒಂದು ಬೆಂಬಲವಾಗಿ ಇರ್ತೀವಿ. ಹಾಗೆಯೇ ನಮ್ಮ ಚಾಲಕರಿಗೆ ಏನಾದ್ರು ಸಮಸ್ಯೆ ಆದರೂ ನಾವು ಗ ನಾವು ಲೋಕಲರಾಗಿ ಯಾವಾಗೂ ಚಾಲಕರ ಹಿಂದೆ ಇರ್ತೀವಿ ಅಂತ ಹೇಳ್ತಾ ಈ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ಹಿಂಗೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡಿರಿ, ಸಂಘಟಿತರಾಗ್ರಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.